ಒಂದಲ್ಲ ಎರಡಲ್ಲ, PF ಸದಸ್ಯರಿಗೆ ಸಿಗಲಿದೆ 7 ರೀತಿಯ ಪಿಂಚಣಿ. ಬಹುತೇಕರಿಗೆ ತಿಳಿದಿರದ ವಿಚಾರ ಇದು. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. EPF ಚಂದಾದಾರರಿಗೆ ಕೇವಲ ಒಂದು ಪಿಂಚಣಿ ಮಾತ್ರ ಸಿಗುತ್ತದೆ ಎಂದೇ ಅನೇಕರು ಅಂದುಕೊಂಡಿರುತ್ತಾರೆ. ಆದರೆ ಪಿಂಚಣಿದಾರರಿಗೆ ಒಂದಲ್ಲ 7 ರೀತಿಯ ಪಿಂಚಣಿ ಲಭ್ಯವಿರುತ್ತದೆ. ಬೆಂಗಳೂರು ನೌಕರರ ಭವಿಷ್ಯ ನಿಧಿ ವ್ಯವಸ್ಥೆಯ ಉದ್ದೇಶ ಖಾಸಗಿ ಮತ್ತು ಸರ್ಕಾರಿ ವಲಯದ ಉದ್ಯೋಗಿಗಳಿಗೆ ನಿವೃತ್ತಿಯ ನಂತರ ಆರ್ಥಿಕ ಮತ್ತು ಸಾಮಾಜಿಕ ಭದ್ರತೆಯನ್ನು ಒದಗಿಸುವುದಾಗಿದೆ. ಭವಿಷ್ಯ ನಿಧಿ ವಿಮೆ ಮತ್ತು ಪಿಂಚಣಿಯಂತಹ ಪ್ರಯೋಜನಗಳು EPFO ಅಡಿಯಲ್ಲಿ ಲಭ್ಯವಿದೆ. EPFO ಸರ್ಕಾರಿ ಸಂಸ್ಥೆಯಾದರೂ ಸರ್ಕಾರ ಅದಕ್ಕೆ ಹಣಕಾಸು ಒದಗಿಸುವುದಿಲ್ಲ. ಉದ್ಯೋಗಿಗಳು ಮತ್ತು ಕಂಪನಿಗಳ ಕೊಡುಗೆಗಳ ಮೂಲಕ ನಿಧಿಯು ರೂಪುಗೊಳ್ಳುತ್ತದೆ. ನೌಕರರು ತಮ್ಮ ಮಾಸಿಕ ವೇತನದ 12% ಇದರಲ್ಲಿ ಠೇವಣಿ ಇಡಬೇಕಾಗುತ್ತದೆ. ಉದ್ಯೋಗಿಗಳ ಜೊತೆಗೆ ಕಂಪನಿಯು ಅದೇ ಮೊತ್ತವನ್ನು EPFO ಜಮಾ ಮಾಡುತ್ತದೆ. EPFOದ ಈ ನಿಧಿಯಿಂದ ನಿವೃತ್ತಿಯ ನಂತರ ನೌಕರರು ಪ್ರತಿ ತಿಂಗಳು ಪಿಂಚಣಿ ಸೌಲಭ್ಯವನ್ನು ಪಡೆಯುತ್ತಾರೆ. ನಿವೃತ್ತಿಯ ಮೊದಲು ಅಥವಾ ಯಾವುದೇ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ತಮ್ಮ ಸಂಪೂರ್ಣ ನಿಧಿಯನ್ನು ಒಂದೇ ಬಾರಿಗೆ ಹಿಂಪಡೆಯಬಹುದು. EPFO ಒಂದಲ್ಲ 7 ರೀತಿಯ ಪಿಂಚಣಿಗಳನ್ನು ನೀಡುತ್ತದೆ. ನಿವೃತ್ತಿಯ ನಂತರವೇ EPFOನಿಂದ ಹಣ ಪಡೆಯಬಹುದು ಎನ್ನುವುದು ಸಾಮಾನ್ಯವಾಗಿ ಇರುವ ನಂಬಿಕೆ. EPFO 7 ರೀತಿಯ ನಿವೃತ್ತಿ ಸೌಲಭ್ಯಗಳನ್ನು ನೀಡುತ್ತದೆ. ಈ ಪಿಂಚಣಿ ವರ್ಗದ ಅಡಿಯಲ್ಲಿ ಒಬ್ಬ ಉದ್ಯೋಗಿ 10 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲ EPFOನಲ್ಲಿ ಹೂಡಿಕೆ ಮಾಡಿ 58 ವರ್ಷದ ನಂತರ ನಿವೃತ್ತರಾದರೆ ಅವರಿಗೆ ಪಿಂಚಣಿ ಸಿಗುತ್ತದೆ. ಆದರೆ ಪಡೆಯುವ ಪಿಂಚಣಿ ಮೊತ್ತವು ನಿಧಿಯಲ್ಲಿರುವ ಹಣದ ಪ್ರಮಾಣವನ್ನು ಸಂಪೂರ್ಣವಾಗಿ ಅವಲಂಬಿಸಿರುತ್ತದೆ. 58 ವರ್ಷದ ನಂತರ ನಿವೃತ್ತರಾಗುವ ಉದ್ಯೋಗಿಗಳು ಪ್ರತಿ ವರ್ಷ EPFOನಿಂದ ತಮ್ಮ ಪಿಂಚಣಿಯಲ್ಲಿ 4% ಹೆಚ್ಚಳವನ್ನು ಪಡೆಯುತ್ತಾರೆ. 58 ವರ್ಷಕ್ಕಿಂತ ಮೊದಲು ನಿವೃತ್ತರಾದರೂ ಪಿಂಚಣಿ ಸಿಗುತ್ತದೆ. ಪ್ರತಿ ವರ್ಷ 4%ರಷ್ಟು ಕಡಿಮೆಯಾಗುತ್ತದೆ. EPFOದ ಆರಂಭಿಕ ನಿವೃತ್ತಿ ಯೋಜನೆಯಲ್ಲಿ 50 ವರ್ಷದ ನಂತರ ಹಣವನ್ನು ಹಿಂಪಡೆಯಬಹುದು. ಆದರೆ ಇಲ್ಲಿ ಪ್ರತಿ ವರ್ಷ 4%ರಷ್ಟು ಕಡಿಮೆ ಮಾಡಲಾಗುತ್ತದೆ. ಉದ್ಯೋಗಿ ಮರಣ ಹೊಂದಿದರೆ ಅವರ ಪತ್ನಿ ಮತ್ತು ಮಕ್ಕಳು EPFOದಿಂದ ಪಿಂಚಣಿ ಯೋಜನೆಯ ಪ್ರಯೋಜನಗಳನ್ನು ಪಡೆಯುತ್ತಾರೆ. ಉದ್ಯೋಗಿ ಮರಣ ಹೊಂದಿದರೆ ಪಿಂಚಣಿ ಕೊಡುಗೆಗಳಿಗಾಗಿ 10 ವರ್ಷಗಳ ನಿಯಮವು ಅನ್ವಯಿಸುವುದಿಲ್ಲ. ಒಬ್ಬ ವ್ಯಕ್ತಿಯು EPFOದಲ್ಲಿ ಕೇವಲ ಒಂದು ವರ್ಷ ಹೂಡಿಕೆ ಮಾಡಿ ನಂತರ ಮರಣ ಹೊಂದಿದರೂ ಮೃತರ ಪತ್ನಿ ಮತ್ತು ಮಕ್ಕಳು ಪಿಂಚಣಿ ಪಡೆಯಲು ಅರ್ಹರಾಗಿರುತ್ತಾರೆ. ಇದನ್ನು ನಾಮಿನಿ ಪಿಂಚಣಿ ಎಂದು ಕರೆಯುತ್ತಾರೆ. ಉದ್ಯೋಗಿ ಮರಣ ಹೊಂದಿದರೆ ಮತ್ತು ಅವರಿಗೆ ಹೆಂಡತಿ ಅಥವಾ ಮಕ್ಕಳಿಲ್ಲದಿದ್ದರೆ ಅವರ ನಾಮಿನಿಗೆ ಪಿಂಚಣಿ ಸೌಲಭ್ಯ ಸಿಗುತ್ತದೆ. ಉದ್ಯೋಗಿ ತನ್ನ ಪೋಷಕರನ್ನು ನಾಮಿನಿಗಳಾಗಿ ನೇಮಿಸಿದ್ದರೆ ಅವರು ಪಿಂಚಣಿ ಸೌಲಭ್ಯಗಳಿಗೆ ಅರ್ಹರಾಗಿರುತ್ತಾರೆ. ತಂದೆ ಮರಣ ಹೊಂದಿದರೆ ಉದ್ಯೋಗಿಯ ತಾಯಿಗೆ ಜೀವಮಾನದ ಪಿಂಚಣಿ ದೊರೆಯುತ್ತದೆ. ಇದಕ್ಕೆ ಫಾರ್ಮ್ 10Dಯನ್ನು ಭರ್ತಿ ಮಾಡಬೇಕಾಗುತ್ತದೆ.
EPF ಚಂದಾದಾರರ ಸಂಗಾತಿಯು ಅವರೊಂದಿಗೆ ಮರಣ ಹೊಂದಿದಲ್ಲಿ ಅವರ ಮಕ್ಕಳಿಗೆ 25 ವರ್ಷದವರೆಗೆ ಪಿಂಚಣಿ ಸೌಲಭ್ಯ ಸಿಗುತ್ತದೆ. 25 ವರ್ಷದ ಹೊತ್ತಿಗೆ ಮಗು ಸ್ವಂತವಾಗಿ ಹಣ ಸಂಪಾದಿಸಿ ಖರ್ಚು ವೆಚ್ಚಗಳನ್ನು ಪೂರೈಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಊಹಿಸಲಾಗಿದೆ. EPFO ಈ ಯೋಜನೆಯಲ್ಲಿ ಒಬ್ಬ ಉದ್ಯೋಗಿ ಅಪಘಾತದಲ್ಲಿ ಅಂಗವಿಕಲನಾಗಿ ಕೆಲಸ ಮಾಡಲು ಸಾಧ್ಯವಾಗದಿದ್ದರೆ ಅವರು ಪಿಂಚಣಿಗೆ ಅರ್ಹರಾಗುತ್ತಾರೆ. ಅಂಗವಿಕಲ ಪಿಂಚಣಿಗೆ ಯಾವುದೇ ವಯಸ್ಸಿನ ಮಿತಿಯಿಲ್ಲ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಸಾಮಾಜಿಕ ಭದ್ರತಾ ಯೋಜನೆಯಾದ ನೌಕರರ ಪಿಂಚಣಿ ಯೋಜನೆಯನ್ನು ನಿರ್ವಹಿಸುತ್ತದೆ. ಈ ಯೋಜನೆಯಡಿಯಲ್ಲಿ ಖಾಸಗಿ ವಲಯದ ಕಾರ್ಮಿಕರು 58 ವರ್ಷ ವಯಸ್ಸನ್ನು ತಲುಪಿದ ನಂತರ EPS ಪಿಂಚಣಿಗೆ ಅರ್ಹರಾಗುತ್ತಾರೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.
ಕೇಂದ್ರದಿಂದ ಪಿಂಚಣಿ ಯೋಜನೆ ಅನಾವರಣ. ಆಯ್ದ ಹಿರಿಯ ನಾಗರಿಕರಿಗೆ ರು 7,000 ಮಾಸಿಕ ಪಿಂಚಣಿ ಪ್ಲಸ್ DA. ಸಂಪೂರ್ಣ ಮಾಹಿತಿ ಇಲ್ಲಿದೆ. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಭಾರತ ಸರ್ಕಾರವು ಹಿರಿಯ ನಾಗರಿಕರಿಗೆ ಆರ್ಥಿಕ ಸಹಾಯವನ್ನು ನೀಡುವ ಉದ್ದೇಶದಿಂದ ಕೇಂದ್ರ ಪಿಂಚಣಿ ಯೋಜನೆಯನ್ನು ಪ್ರಾರಂಭಿಸಿದೆ. ಈ ಯೋಜನೆಯಡಿ ಅರ್ಹತೆ ಪೂರೈಸುವ ನಾಗರಿಕರಿಗೆ ಮಾಸಿಕ ರು 7,000 ಪಿಂಚಣಿ ಮತ್ತು ತುಟ್ಟಿ ಭತ್ಯೆಯನ್ನು ನೀಡಲಾಗುತ್ತದೆ. ಇದರ ಮೂಲಕ ವೃದ್ಧಾಪ್ಯದಲ್ಲಿ ಆದಾಯದ ಸ್ಥಿರತೆ ಮತ್ತು ಜೀವನ ಮಟ್ಟದ ಸುಧಾರಣೆಗೆ ಸಹಾಯವಾಗುತ್ತದೆ. ಕೇಂದ್ರ ಪಿಂಚಣಿ ಯೋಜನೆಯ ವಿವರಗಳು. ಯೋಜನೆಯ ಉದ್ದೇಶ: ವೃದ್ಧ ನಾಗರಿಕರು ಮತ್ತು ನಿವೃತ್ತರಾದವರಿಗೆ ಆರ್ಥಿಕ ಸಹಾಯ, ದ್ರವ್ಯವಾಗಿ ಭತ್ಯೆ ಸೇರಿದಂತೆ ಮಾಸಿಕ ನಿಗದಿತ ಆದಾಯದ ಖಾತರಿ, ಬಡತನ ರೇಖೆಗಿಂತ ಕೆಳಗಿರುವ ವಯೋವೃದ್ಧರ ಜೀವನ ಮಟ್ಟವನ್ನು ಸುಧಾರಿಸುವುದು. ಅರ್ಹತಾ ನಿಯಮಗಳು: ವಯಸ್ಸು ನಿಗದಿತ ವಯೋಮಾನದ, ಅಂದರೆ ಸಾಮಾನ್ಯವಾಗಿ 60+ ವರ್ಷ ನಾಗರಿಕರು. ನಿವಾಸ ಭಾರತದ ಶಾಶ್ವತ ನಿವಾಸಿಗಳಾಗಿರಬೇಕು. ಕುಟುಂಬದ ವಾರ್ಷಿಕ ಆದಾಯ ನಿಗದಿತ ಮಿತಿಗಿಂತ ಕಡಿಮೆ ಇರಬೇಕು. ಕೆಲವು ಸಂದರ್ಭಗಳಲ್ಲಿ ನಿವೃತ್ತಿ ಪಿಂಚಣಿ ಇಲ್ಲದವರಿಗೆ ಪ್ರಾಧಾನ್ಯ. ಸರ್ಕಾರಿ ಪಿಂಚಣಿ ಪಡೆಯುತ್ತಿರುವವರು ಈ ಯೋಜನೆಗೆ ಅರ್ಹರಾಗಿರುವುದಿಲ್ಲ. ಹಣಕಾಸು ಪ್ರಯೋಜನಗಳು: ಮಾಸಿಕ ಪಿಂಚಣಿ ರು 7,000, ದ್ರವ್ಯವಾಗಿ ಭತ್ಯೆ ಅಂದರೆ DA ಸರ್ಕಾರ ನಿಗದಿಪಡಿಸಿದ ಪ್ರಮಾಣದಲ್ಲಿ, ಪಾವತಿ ಆವರ್ತನ ಮಾಸಿಕ. ಅರ್ಹತೆ ವಯೋವೃದ್ಧರು ಮತ್ತು ಆದಾಯ ಮಾನದಂಡ. ಅರ್ಜಿ ಸಲ್ಲಿಸುವ ವಿಧಾನ: ಅರ್ಹತೆ ಪರಿಶೀಲಿಸಿ, ಸರ್ಕಾರದ ಅಧಿಕೃತ ಅಂಗಸಂಸ್ಥೆಗಳಿಂದ ಯೋಜನೆ ನಿಯಮಗಳನ್ನು ಪರಿಶೀಲಿಸಿ, ದಾಖಲೆಗಳನ್ನು ಸಂಗ್ರಹಿಸಿಕೊಂಡು, ವಯಸ್ಸು ಪುರಾವೆ ಆಧಾರ್ ಕಾರ್ಡ್, ಜನ್ಮ ಪ್ರಮಾಣದ ಪ್ರಕಾರ, ನಿವಾಸ ಪುರಾವೆ ಮತದಾರ ID, ವಿದ್ಯುತ್ ಬಿಲ್ಲು, ಆದಾಯ ಪ್ರಮಾಣಪತ್ರ, ಬ್ಯಾಂಕ್ ಖಾತೆ ವಿವರ. ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಸರ್ಕಾರದ ಪೋರ್ಟಲ್ ಮೂಲಕ, ಆಫ್ಲೈನ್ನಲ್ಲೂ ಕೂಡ ಜಿಲ್ಲಾ ಪಿಂಚಣಿ ಕಾರ್ಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಪರಿಶೀಲನೆ ಮತ್ತು ಅನುಮೋದನೆ: ಅರ್ಜಿಯನ್ನು ಪರಿಶೀಲಿಸಿದ ನಂತರ ಪಿಂಚಣಿ ಖಾತೆಗೆ ಜಮೆಯಾಗುತ್ತದೆ.
ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದು? ಸರ್ಕಾರವು ಅಧಿಸೂಚನೆ ನೀಡುವವರೆಗೆ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತದೆ. DA ಹೇಗೆ ಲೆಕ್ಕ ಹಾಕಲಾಗುತ್ತದೆ? ಮಾರುಕಟ್ಟೆ ಬೆಲೆ ಮತ್ತು ಮುಖ್ಯ ಮಹಾಗಳನ್ನು ಆಧರಿಸಿ ಸರ್ಕಾರವು DA ನವೀಕರಿಸುತ್ತದೆ. ಪಿಂಚಣಿ ತೆರಿಗೆ ರಹಿತವೇ? ಹೌದು, ಈ ಪಿಂಚಣಿ ತೆರಿಗೆ ವಿನಾಯಿತಿ ಇದೆ. ಯೋಜನೆ ಅನುಷ್ಠಾನ ಮತ್ತು ಮೇಲ್ವಿಚಾರಣೆ ಹಂತ ಹಂತವಾಗಿ ರಾಜ್ಯಗಳಲ್ಲಿ ಜಾರಿಗೆ ತರಲಾಗುತ್ತಿದೆ. ನಿಯಮಿತವಾಗಿ ಆರ್ಥಿಕ ಮತ್ತು ಸಾಮಾಜಿಕ ಪರಿಣಾಮಗಳ ಮೌಲ್ಯಮಾಪನ, ಪಿಂಚಣಿದಾರರ ಪ್ರತಿಕ್ರಿಯೆಗೆ ಗಮನ ಕೊಡುವುದು. ಯೋಜನೆ ಪ್ರಯೋಜನಗಳು: ವೃದ್ಧಾಪ್ಯದಲ್ಲಿ ಆರ್ಥಿಕ ಸ್ವಾತಂತ್ರ್ಯ, ದ್ರವ್ಯವಾಗಿ ಭತ್ಯೆಯೊಂದಿಗೆ ಮಹಗಳ ಹೆಚ್ಚಳಕ್ಕೆ ರಕ್ಷಣೆ, ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಗಳ ಭಾಗವಾಗಿ ದೀರ್ಘಕಾಲೀನ ಸಹಾಯ. ಕೇಂದ್ರ ಪಿಂಚಣಿ ಯೋಜನೆಯು ಭಾರತದ ವೃದ್ಧ ನಾಗರಿಕರ ಜೀವನವನ್ನು ಸುಧಾರಿಸುವ ದಿಶೆಯಲ್ಲಿ ಒಂದು ಮಹತ್ವದ ಹೆಜ್ಜೆ. ರು 7,000 ಮಾಸಿಕ ಪಿಂಚಣಿ ಮತ್ತು DA ಸಹಾಯದಿಂದ ಹಿರಿಯರು ಗೌರವಯುತ ಜೀವನ ನಡೆಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಅಧಿಕೃತ ಸರ್ಕಾರಿ ವೆಬ್ಸೈಟ್ ಅಥವಾ ಸ್ಥಳೀಯ ಪಿಂಚಣಿ ಕಚೇರಿಗೆ ಸಂಪರ್ಕಿಸಿ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.